ಹಾಯ್, ಹಲೋ, ನಮಸ್ಕಾರ ನಿಮಗೆಲ್ಲರಿಗೂ extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು T twenty World Cup India warm up ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. So Bangladesh against first match ಆಗಿದೆ, ವಾರ್ಮಪ್ ಮ್ಯಾಚ್ ಆಗಿದೆ ಅಂತ ಹೇಳ್ಬೋದು. ಸೊ ಅದ್ರ ಬಗ್ಗೆ ಏನೇನಾಯಿತು ಏನೇನಿಲ್ಲ ಅಂತ ನೋಡ್ಕೊಂಡು ಬರೋಣ. ಸೊ ಫಸ್ಟ್ ಸ್ಟಾರ್ಟ್ ಮಾಡೋದಾದರೆ ಹೊಸ ಹೊಸ ಸ್ಟೇಡಿಯಮಲ್ಲಿ, ನ್ಯೂಯಾರ್ಕಲ್ಲಿ ಒಂದು ಹೊಸದಾಗಿ ಕಟ್ಟಿರೋ ಒಂದು ಸ್ಟೇಡಿಯಮಲ್ಲಿ ಇಂಡಿಯಾ ಮ್ಯಾಚ್ ಆಡ್ತು. ಸೊ ಹೊಸ ಸ್ಟೇಡಿಯಂ ಆಗಿರೋದ್ರಿಂದ ಎಲ್ರಿಗೂ ಒಂಥರ ಎಕ್ಸೈಟ್ಮೆಂಟ್ ಇರುತ್ತೆ, ಪಿಚ್ ಹೆಂಗೆ ಬಿಹೇವ್ ಮಾಡುತ್ತೆ, ಗ್ರೌಂಡ್ ಯಾವ ಥರ ಕಂಡೀಷನ್ಸ್ ಇರುತ್ತೆ ಅಂತ, ವ್ಯೂವರ್ಸ್ಗೂ ಆಗಿರ್ಬೋದು ಪ್ಲೇಯರ್ಸ್ಗೂ ಆಗಿರ್ಬೋದು. ಸೊ ಇಲ್ಲೇನು ವಿಶೇಷತೆ ಅಂದರೆ ಇಲ್ಲಿರೋ ಪಿಚ್ ನ್ಯಾಚುರಲಿ ಬಿಲ್ಡ್ ಮಾಡಿರೋದಲ್ಲ. ಅಡಿಲೇಡ್ ಅಂದರೆ ಫ್ಲೋರಿಡಾ ಅಲ್ಲಿ ಅಡಿಲೇಡಿಂದ ಬಂದ ಟೆಕ್ನಿಷಿಯನ್ಸ್, ಯಾರ್ಯಾರು ಪಿಚ್ ಕ್ರಿಯೇಟ್ ಮಾಡೋರು ಟೆಕ್ನಿಷಿಯನ್ಸ್ ಇರ್ತಾರೆ, ಅವರೊಂದು ಪಿಚ್ ಕ್ರಿಯೇಟ್ ಮಾಡಿದರು, ಒಂದು ಸುಮಾರಷ್ಟು ಪಿಚ್ ಕ್ರಿಯೇಟ್ ಮಾಡಿದರು ಫ್ಲೋರಿಡಾ ಅಲ್ಲಿ. ಸೊ ಆ ಫ್ಲೋರಿಡಾಯಿಂದ ನ್ಯೂಯಾರ್ಕಿಗೆ ಟ್ರಾನ್ಸ್ಪೋರ್ಟ್ ಮಾಡಿ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ ನ್ಯೂಯಾರ್ಕಲ್ಲಿ. ಸೊ ಆ ಥರ ಡ್ರಾಪ್ ಇನ್ ಪಿಚಸ್ ಅಂತಾರಲ್ಲ, ಸೊ ಆ ಟೈಪ್ ಪಿಚಸ್ ಇದು. ಸೊ ಹಾಗಾಗಿ ಪಿಚ್ ಹೆಂಗೆ ಬಿಹೇವ್ ಮಾಡ್ತಾರೆ ಅಂತ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಅಲ್ಲದೆ ಔಟ್ಫೀಲ್ಡ್ ನೋಡೋದಾದರೆ ಸ್ಯಾಂಡ್ ಬೇಸ್ಡ್ ಔಟ್ಫೀಲ್ಡ್, ಸ್ವಲ್ಪ ಸ್ಯಾಂಡ್ ಬೇಸ್ಡ್ ಔಟ್ಫೀಲ್ಡ್ ಆಗಿರೋದ್ರಿಂದ ಔಟ್ಫೀಲ್ಡ್ ಕೂಡ ಸ್ವಲ್ಪ ಸ್ಲೋ ಆಗಿರುತ್ತೆ. ಮತ್ತು ಫೀಲ್ಡರ್ಸ್ಗೂ ಸ್ವಲ್ಪ ಡೇಂಜರಸ್, ಡೈವ್ ಹೊಡ್ಬೇಕಾದ್ರೆ ಸ್ವಲ್ಪ ಸ್ಟ್ರಕ್ ಆಗಿ ಏನಾದರೂ ಇಂಜುರೀಸ್ ಆಗೋ ಕೂಡ ಕನ್ಸರ್ನ್ಸ್ ಇರುತ್ತೆ ಸ್ಯಾಂಡ್ ಬೇಸ್ಡ್ ಪಿಚ್ಚಲ್ಲಿ. ನಾವು ಇಂಡಿಯಾದಲ್ಲಿ ನೋಡಿದ್ವಿ ಧರ್ಮ ಧರ್ಮಶಾಲೆಯಲ್ಲಿ ವರ್ಲ್ಡ್ ಕಪ್ ಆಗಬೇಕಾದ್ರೆ ಪ್ಲೇಯರ್ಸ್ಗೆ ತುಂಬ ಕನ್ಸರ್ನಿಂಗ್ ಇತ್ತು. ಅಲ್ಲೂ ಸ್ಯಾಂಡ್ ಬೇಸ್ಡ್ ಪಿಚ್ ಔಟ್ಫೀಲ್ಡ್ ಆಗಿರೋದ್ರಿಂದ ಸ್ವಲ್ಪ ಇಂಜುರಿ ಕನ್ಸರ್ನ್ಸ್ ಇರುತ್ತೆ. ಆ್ಯಂಡ್ ಸ್ಟೇಡಿಯಂ ಕೂಡ ಈವನ್ ಫೋರ್ ಟು ಫೈವ್ ಮಂತ್ಸಲ್ಲಿ ಬಿಲ್ಡ್ ಮಾಡಿದ್ದಾರೆ. ಒಂದು ವಾಶ್ ಫೀಲ್ಡ್ ಥರ ಇತ್ತು, ಓಪನ್ ಫೀಲ್ಡ್ ಥರ ಇತ್ತು. ಫೆಬ್ರವರಿಯಲ್ಲಿ ಏನೂ ಇರಲಿಲ್ಲ. So within May all stands ಆಗಿರ್ಬೋದು, ಪಿಚ್ ಆಗಿರ್ಬೋದು, ಔಟ್ಫೀಲ್ಡ್ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಸೊ ಇದೆಲ್ಲ ಮಾಡಿರೋದು ಯು ಎಸ್ ಅಲ್ಲಿ ಕ್ರಿಕೆಟನ್ನು ಮುಂದೆ ತಗೊಳ್ಳೋ ತಗೊಂಡು ಹೋಗ್ಬೇಕಂತ. ಸೊ ನೆಕ್ಸ್ಟ್ ಗೇಮಿಗೆ ಬರೋದಾದರೆ ಇಂಡಿಯಾ ಟಾಸ್ ವಿನ್ ಆಗಿ ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಈ ವಾರ್ಮಪ್ ಮ್ಯಾಚ್ಗೆ ಅವೈಲೇಬಲ್ ಇರಲಿಲ್ಲ, ಯಾಕೆಂದರೆ ಅವರು ಸಿಕ್ಸ್ಟೀನ್ ಅವರ್ಸ್ ಫ್ಲೈಟ್ ಜರ್ನಿ ಮಾಡಿ ಬಂದಿದ್ದಷ್ಟೇ. ಸೊ ಹಾಗಾಗಿ ರೆಸ್ಟ್ ಕೊಡೋಕ್ಕೆ ಯೋಚನೆ ಮಾಡಿದರು. ಓಪ್ನಿಂಗ್ ಬರೋದಾದರೆ ಸರ್ಪ್ರೈಸಿಂಗ್ಲಿ ರೋಹಿತ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಓಪ್ನಿಂಗ್ ಬರ್ತಾರೆ. ಯಶಸ್ವಿ ಜೈಸ್ವಾಲ್ ಓಪ್ನಿಂಗ್ ಬರುವಂತ ಎಲ್ಲ ಅಂದ್ಕೊಂಡಿದ್ರು. ಸೊ ಇದರಿಂದಾಗಿ ಏನಾದ್ರು ಇಂಡಿಯಾದವರು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಜೊತೆ ಓಪ್ನಿಂಗ್ ಹೋಗ್ತಾರಾ ಅನ್ನೋ ಪ್ರಶ್ನೆ ಮೂಡ್ತಿದೆ ಇವಾಗ. ಯಾಕಂದರೆ ಜೈಸ್ವಾಲ್ ಎಲ್ರಿಗೂ ಓಪ್ನಿಂಗ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರು, ಬಟ್ ಜೈಸ್ವಾಲ್ನ ಇದ್ರೂ ಅವ್ರನ್ನ ಆಡಿಸಿಲ್ಲ. ಅನ್ಲೆಸ್ ಇಂಜುರಿ ಕನ್ಸರ್ನ್ಸ್ ಇದ್ದರೆ ಮಾತ್ರ ಅವ್ರನ್ನ ಡ್ರಾಪ್ ಮಾಡ್ಬೋದಿತ್ತು. ಬಟ್ ಆ ಕೇಸ್ ಇಲ್ಲ ಅಂದರೆ ಡೆಫಿನೆಟ್ಲಿ ವಿರಾಟ್ ಕೊಹ್ಲಿ ಜೊತೆನೇ ಓಪ್ನಿಂಗ್ ಮಾಡೋಕ್ಕೆ ನೋಡ್ತಿದ್ದಾರೆ ಅನಿಸುತ್ತೆ ಇಂಡಿಯಾದವರು ಮೇನ್ ಮ್ಯಾಚಸಲ್ಲಿ. ಸೊ ಹಾಗಾಗಿ ಸಂಜು ಸ್ಯಾಮ್ಸನ್ನ ಟ್ರೈ ಮಾಡಿದರು, ಬಟ್ ಸಂಜು ಸ್ಯಾಮ್ಸನ್ ಬೇಗ ಔಟ್ ಆದರು. ಈವನ್ ರೋಹಿತ್ ಶರ್ಮಾ ಕೂಡ ಇನಿಷಿಯಲಿ ತುಂಬ ಸ್ಟ್ರಗಲ್ ಮಾಡ್ತಿದ್ರು, ಪಿಚ್ಚನ್ನು ರೀಡ್ ಮಾಡೋಕ್ಕಾಗ್ತಿರಲಿಲ್ಲ. ಒಮ್ಮೆ ಹೈ ಬೌನ್ಸ್ ಬರ್ತಿತ್ತು, ಒಮ್ಮೆ ಲೋ ಬೌನ್ಸ್ ಬರ್ತಿತ್ತು. ಸೊ ಹಾಗಾಗಿ ಕಷ್ಟ ಆಗ್ತಿತ್ತು. ನೆಕ್ಸ್ಟ್ ರೋಹಿತ್ ಶರ್ಮಾ ಪವರ್ ಪ್ಲೇಲಿ ಆದ ಕೂಡಲೇ ಬೇಗ ಔಟ್ ಆಗ್ತಾರೆ. ಅವರು ಜಾಸ್ತಿ ಹೊತ್ತು ನಿಲ್ಲಲ್ಲ, ಒಂದು ಎರಡು ಮೂರು ಬೌಂಡ್ರಿ ಸ್ಪಿನ್ನರ್ಸ್ಗೆ ಚೆನ್ನಾಗಿ ಹೊಡಿತಾರೆ, ಬಟ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಒನ್ ಡೌನ್ ಸ್ಯಾಮ್ಸನ್ ಹೋದ ಕೂಡಲೇ ಆ್ಯಕ್ಚುಲಿ ರಿಷಬ್ ಪಂತ್ ಅವ್ರು ಬರ್ತಾರೆ. ಅದು ಕೂಡ ಸರ್ಪ್ರೈಸಿಂಗ್ ಆಗಿತ್ತು. ಪಂತನ್ನು ಯಾಕೆ ಇವರು ಒನ್ ಡೌನ್ ಟ್ರೈ ಮಾಡ್ತಿಯಾರಂತ ಅನಿಸ್ತಿದೆ. ಯಾಕಂದರೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡ್ತಾಯಿದ್ದಾರೆ, ಒಬ್ಬ ಲೆಫ್ಟ್ ಹ್ಯಾಂಡೆಡ್ ಆಪ್ಷನ್ ಬೇಕಾಗುತ್ತೆ ನೆಕ್ಸ್ಟ್ ಒನ್ ಡೌನ್ ಆಗಿರೋದ್ರಿಂದ. ಹಾಗಾಗಿ ರಿಷಬ್ ಪಂತ್ನ ಟ್ರೈ ಮಾಡ್ತಿಯಾರ ನಂಬರ್ ತ್ರೀ ಪೊಸಿಷನಲ್ಲಿ ಅನ್ನೋದು ನೋಡಬೇಕು. ಸೊ ನಿನ್ನೆ ಬ್ಯಾಟಿಂಗ್ ಲೈನಪ್ ನೋಡಿದರೆ ರಿಷಬ್ ಪಂತ್ ನಂಬರ್ ತ್ರೀಯಲ್ಲಿ ಆಡಿದರು ಆ್ಯಂಡ್ ತುಂಬಾ ಚೆನ್ನಾಗಿ ಆಡಿದ್ರು ಅನಿಸುತ್ತೆ. ಸೊ ಅವ್ರದ್ದು trade mark no look shot ಇರ್ಬೋದು, ಒನ್ ಹ್ಯಾಂಡೆಡ್ ಶಾಟ್ ಇರ್ಬೋದು. ಸೊ ಪಂತ್ ಫಾರ್ಮಲ್ಲಿದ್ದರೆ ಆ ಶಾಟ್ಸ್ ಎಲ್ಲ ಬಂದೇ ಬರುತ್ತೆ. ತುಂಬ ಚೆನ್ನಾಗಿ ಆಡಿದರು ರಿಷಬ್ ಪಂತ್ನ ಟಾಪ್ ಆರ್ಡರಲ್ಲಿ. ಇವನ್ ನಾವು ಅವರು ಆಕ್ಸಿಡೆಂಟ್ ಆಗಿ ಹೋಗೋ ಮೊದಲು ರಿಷಬ್ ಪಂತ್ನ ಇಂಡಿಯಾ ಅವರು ಟಾಪ್ ಆರ್ಡರಲ್ಲಿ ಇವನ್ ಓಪನಿಂಗ್ ಮಾಡಿ ಕ ಕಳಿಸಿ ಟ್ರೈ ಮಾಡ್ತಾಯಿದ್ರು. ಸೊ ಹಾಗಾಗಿ ರಿಷಬ್ ಪಂತ್ನ ಟಾಪ್ ಆರ್ಡರಲ್ಲಿ ಟ್ರೈ ಮಾಡೋ ಚಾನ್ಸಸ್ ಇದೆ ಇಂಡಿಯಾ ವರ್ಲ್ಡ್ ಕಪ್ ಮೇನ್ ಮ್ಯಾಚಸಲ್ಲಿ. ಇವನ್ ಸೂರ್ಯಕುಮಾರ್ ಯಾದವ್ ಕೂಡ ತುಂಬ ಚೆನ್ನಾಗಿ ಸಾಥ್ ಕೊಟ್ಟರು ಅಂತ ಹೇಳ್ಬೋದು ರಿಷಬ್ ಪಂತ್ ಜೊತೆ. ರಿಷಬ್ ಪಂತ್ ವಾರ್ಮಪ್ ಮ್ಯಾಚ್ ಆಗಿರೋದ್ರಿಂದ ರಿಟೈರ್ಡ್ ಔಟ್ ಔಟ್ ಆಗ್ತಾರೆ, ಯಾಕಂದರೆ ನೆಕ್ಸ್ಟ್ ಬ್ಯಾಟ್ಸ್ಮನಿಗೂ ಸ್ವಲ್ಪ ಆಡೋಕ್ಕೆ ಚಾನ್ಸ್ ಸಿಗಲಿ ಅಂತ. ಸೊ ಹಾಗಾಗಿ ನೆಕ್ಸ್ಟ್ ಶಿವಮ್ ದುಬೆಗೆ ಬ್ಯಾಟಿಂಗ್ ಸಿಗುತ್ತೆ, ಹಾರ್ದಿಕ್ ಪಾಂಡ್ಯಕ್ಕೆ ಚಾನ್ಸ್ ಸಿಗುತ್ತೆ, ಈವನ್ ಜಡೇಜಾ ಅವರಿಗೆ ಕೂಡ ಬ್ಯಾಟಿಂಗ್ ಸಿಗುತ್ತೆ. ಶಿವಮ್ ದುಬೆ ಸ್ಟ್ರಗಲ್ ಮಾಡಿದ್ರು ಅಂತ ಹೇಳ್ಬೋದು. ಸ್ಪಿನ್ನರ್ಸ್ಗೆ ಹಿಟ್ ಮಾಡೋಕ್ಕೆ ಸ್ಟ್ರಗಲ್ ಮಾಡಿದ್ರು, ಒಂದು ಸಿಕ್ಸ್ ಹೊಡೆದ್ರು, ಬಟ್ ನೆಕ್ಸ್ಟ್ ಸಿಕ್ಸ್ ಹೊಡಬೇಕು ಹೊಡಿಬೇಕಾದ್ರೆ ಔಟ್ ಆಗ್ತಾರೆ. ಇನ್ನೊಂದು ಕಡೆ ಸೂರ್ಯಕುಮಾರ್ ಯಾದವ್ ಮೂರ್ನಾಲ್ಕು ಬೌಂಡ್ರೀಸ್ ಹೊಡಿತಾರೆ, ಆಮೇಲೆ ಅವರು ಅಷ್ಟು ಜಾಸ್ತಿ ರನ್ಸ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಬರೋದು ಹಾರ್ದಿಕ್ ಪಾಂಡ್ಯ. ಫೈನಲಿ ಫಾರ್ಮ್ಗೆ ಬ್ಯಾಕ್ ಆಗಿದಾರ ಅಂತ ನೋಡ್ಬೇಕು ಇವಾಗ. ಯಾಕಂದರೆ three back to back sixes, old Hardik Pandya spinners ಹೆಂಗೆ ಡಾಮಿನೇಟ್ ಮಾಡ್ತಿದ್ರು, ಸೊ ಅದೇ ಡಾಮಿನೇಟ್ ಮಾಡೋ ಥರ ನೆನಪಾಯಿತು ನಿನ್ನೆ ಬ್ಯಾಟಿಂಗ್ ನೋಡಿದರೆ. ಲೆಫ್ಟ್ ಆರ್ಮ್ ಸ್ಪಿನ್ನರಿಗೆ three back to back six ಹೊಡೆದ್ರು ಇವರು. ಸೊ ಅಮೇಝಿಂಗ್ ಬ್ಯಾಟಿಂಗ್ ಇತ್ತು ಹಾರ್ದಿಕ್ ಪಾಂಡ್ಯದಿಂದ. ಈವನ್ ಒಂದು ಎಕ್ಸ್ಟ್ರಾರ್ಡಿನರಿ ಶಾಟ್ ಅಂದರೆ ಕವರ್ಸ್ ಮೇಲೆ ಮೇಲೆ ಒಂದು ಹೊಡಿತಾರೆ, ಅದು ವಂಡರ್ಫುಲ್ ಶಾಟ್ ಅಂತ ಹೇಳ್ಬೋದು. ಆ ಶಾಟ್ ಅಷ್ಟು ಈಸಿ ಅಲ್ಲ, ಈಸಿಯಾಗಿ ಹೊಡೆದ್ರು. ಸೊ ಅದರಿಂದ ಗೊತ್ತಾಗುತ್ತೆ ಎಲ್ಲೋ ಫಾರ್ಮ್ ಮತ್ತೆ ಫಾರ್ಮ್ಗೆ ಮರಳಿದ್ದಾರೆ ಅಂತ Hardik Pandya. Hardik Pandya as a batsman, as a bowler ಇಂಡಿಯಾಗೆ ಡೆಲಿವರ್ ಮಾಡಿದರೆ ಇಂಡಿಯಾಗೆ ತುಂಬ ಅಂದರೆ ತುಂಬ ಅಡ್ವಾಂಟೇಜ್ ಆಗುತ್ತೆ. ಈ ಕಡೆ Bangladesh ಫೀಲ್ಡಿಂಗ್ ವರ್ಸ್ಟ್ ಅಂದರೆ ವರ್ಸ್ಟ್ ಫೀಲ್ಡಿಂಗ್ ಇತ್ತು. ಈಸಿ ಈಸಿ ಕ್ಯಾಚಸ್ ಡ್ರಾಪ್ ಮಾಡ್ತಿದ್ರು, ರನ್ಔಟ್ ಚಾನ್ಸ್ ಕೂಡ ಮಿಸ್ ಮಾಡ್ತಿದ್ರು. ಸೊ ಅದರಿಂದಾಗಿ ಇಂಡಿಯಾ ಒನ್ ಏಯ್ಟಿ ಟೂ ಒಂದು ಒಳ್ಳೆ ಸ್ಕೋರ್ ಅಂತ ಹೇಳ್ಬೋದು. ಸೊ ನ್ಯೂ ಕಂಡೀಷನ್ಸ್, ನ್ಯೂ ಪಿಚ್ಚಲ್ಲಿ ಇಂಡಿಯಾ ಆಡ್ತಿರ್ಬೇಕಾದ್ರೆ ಅಡಾಪ್ಟ್ ಆದರೂ ಒಂದು ಒಂದು ಒಳ್ಳೆ ಸ್ಕೋರ್ ಕಲೆ ಹಾಕಿದರು Bangladesh ಅಗೇನ್ಸ್ಟ್. Bangladesh ಬ್ಯಾಟಿಂಗ್ ನೋಡೋದಾದರೆ ಫಸ್ಟಿಗೆ ಅರ್ಷ್ದೀಪ್ ಸಿಂಗ್ ಅವ್ರದ್ದು ಕ್ರೇಜಿ ಸ್ವಿಂಗ್ ಬೌಲಿಂಗರು. ಆಲ್ಮೋಸ್ಟ್ ಮಧ್ಯಾಹ್ನ ಒಂದು ಗಂಟೆ ಒಂದು ಗಂಟೆ ಆಗ್ಬೋದು ಅನಿಸುತ್ತೆ ಯು ಎಸ್ ಟೈಮಿಂಗ್ಸಲ್ಲಿ. ಆ ಟೈಮಲ್ಲೇ ಒಳ್ಳೆ ಬೌಲರ್ಸ್ಗೆ ಸ್ವಿಂಗ್ ಸಿಗ್ತಿದೆ ಅಂದರೆ ಈ ಪಿಚ್ಚಲ್ಲಿ ಫಾಸ್ಟ್ ಬೌಲರ್ಸ್ಗೆ ತುಂಬ ಹೆಲ್ಪ್ ಇದೆ ಅಂತ ಆಯಿತು. ಹಾಗಾಗಿ ಅರ್ಷ್ದೀಪ್ ಸಿಂಗ್ ಅದನ್ನು ಯುಟಿಲೈಸ್ ಮಾಡಿಕೊಂಡು ಎರಡು ಬೇಗ ವಿಕೆಟ್ ತಗೊಂಡ್ರು. ಹತ್ತು ರನ್ನಿಗೆ ಮೂರು ವಿಕೆಟ್ ಹೋಯಿತು, ನಲ್ವತ್ತು ರನ್ನಿಗೆ ಐದು ವಿಕೆಟ್ ಹೋಯಿತು. ಸೊ ಅಲ್ಲಿಂದ ರಿಕವರಿ ಮಾಡೋ ಚಾನ್ಸ್ ಇಲ್ಲ Bangladeshಗೆ. ಇವನ್ ಹಾರ್ದಿಕ್ ಪಾಂಡ್ಯ ಕೂಡ ಒಂದು ವಿಕೆಟ್ ತಗೊಂಡ್ರು, ಸಿರಾಜ್ ಒಂದವರು ಒಂದು ವಿಕೆಟ್ ತಗೊಂಡ್ರು. ಆಮೇಲೆ ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಬಿಲ್ಡ್ ಮಾಡೋಕ್ಕೆ ಟ್ರೈ ಮಾಡಿದರು ಶಕೀಬ್ ಅಲ್ ಹಸನ್ ಮತ್ತು ಮಹಮದುಲ್ಲಾ ಅವರು. ಬಟ್ ಟಾರ್ಗೆಟ್ ತುಂಬ ಜಾಸ್ತಿ ಇದ್ರಿಂದ ಅವರಿಗೆ ಆಗಲಿಲ್ಲ. ಇಂಡಿಯಾ ಅಲ್ಟಿಮೇಟ್ಲಿ ಸಿಕ್ಸ್ಟಿ ರನ್ಸಿಂದ ವಿನ್ ಆದರು. ಇಂಡಿಯಾ ಕಾಂಪೋಸಿಷನ್ ನೋಡಿದ್ರೆ ಇದರಿಂದ ಏನು ಗೊತ್ತಾಗ್ಬೋದು ಅಂದರೆ ಮೇ ಬಿ ಇಂಡಿಯಾದವರು ಹಾರ್ದಿಕ್ ಪಾಂಡ್ಯ, ಜಡೇಜಾ, ಅಕ್ಷರ್ ಪಟೇಲ್ ಮೂರು ಜನನೂ ಆಡೋಕ್ಕೆ ಟ್ರೈ ಮಾಡ್ತಾರೆ, ಇವನ್ ವಿತ್ ಶಿವಮ್ ದುಬೆ. ಸೊ ನಾಲ್ಕು ಆಲ್ರೌಂಡರ್ಸನ್ನು ಟ್ರೈ ಮಾಡ್ತಾರೆ ಅನಿಸುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಬ್ಯಾಟಿಂಗ್ ಡೆಪ್ತು ಸಿಗುತ್ತೆ, ಬೌಲಿಂಗಲ್ಲೂ ತುಂಬ ಆಪ್ಷನ್ ಸಿಗುತ್ತೆ. ಚಹಲ್ಗೆ ಬೌಲಿಂಗ್ ಕೊಟ್ಟಿಲ್ಲ ನಿನ್ನೆ, ಯಶಸ್ವಿ ಜೈಸ್ವಾಲ್ನ ಆಡಿಸಿಲ್ಲ. ಸೊ ಅವರಿಬ್ಬರನ್ನ ಆಡಿಸಿ ಆಡ್ಸ್ ಆಡಿಸಿಲ್ಲ ಅಂದರೆ ಅಕ್ಷರ್ ಪಟೇಲ್ ಮತ್ತು ಶಿವಮ್ ದುಬೆ ಅವರಿಗೆ ಚಾನ್ಸ್ ಸಿಗುತ್ತೆ. ಓವರಾಲ್ ನೋಡೋದಾದರೆ ಇಂಡಿಯಾಗೆ ಒಳ್ಳೆ confidence booster win, warm up game. Of course game time ಅಂತೂ ಇದ್ದೇ ಇತ್ತು I P L ಆಡ್ಕೊಂಡು ಬಂದಿರೋದ್ರಿಂದ. ಬಟ್ ಆ್ಯಸ್ ಎ ಯೂನಿಟ್ ಆಗಿ ಆಡೋದು ತುಂಬ ಇಂಪಾರ್ಟೆಂಟ್. ಇಂಥ ವರ್ಲ್ಡ್ ಕಪ್ ಅಂತ ಕ್ರೂಷಿಯಲ್ ಟೂರ್ನಮೆಂಟ್ ಮೊದಲು ಯೂನಿಟ್ ಆಗಿ ಆಡಿ ಟೀಮ್ ಪರ್ಫಾರ್ಮೆನ್ಸ್ ಕೊಡೋದು ತುಂಬ ಇಂಪಾರ್ಟೆಂಟ್. ಸೊ ನಿನ್ನೆ ಅದೇ ಆಗಿದೆ. ಇಂಡಿಯಾ ಫಸ್ಟ್ ಗೇಮ್ ಆಡ್ತಿರೋದು ಐರ್ಲೆಂಡ್ ಮೇಲೆ. ಐರ್ಲೆಂಡ್ನ ಲೈಟಾಗಿ ತೊಗೊಳಕ್ಕಾಗಲ್ಲ. ಸೊ ಈ ಸಲ ನೋಡಿದ್ರೆ ಇಪ್ಪತ್ತು ಟೀಮ್ ಆಡ್ತಿದೆ. ಎಲ್ಲ ಅಸೋಸಿಯೇಟ್ ನೇಷನ್ಸಿಗೆ ಒಂದು ಒಳ್ಳೆ ಚಾನ್ಸ್, ಅವರಿಗೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿ ಗುರುತಿಸ್ಬೇಕಂತ ಹುಮ್ಮಸ್ಸಲ್ಲಿರ್ತಾರೆ. ಸೊ ಹಾಗಾಗಿ ಯಾವುದೇ ಟೀಮನ್ನು ಲೈಟಾಗಿ ತೊಗೊಳಕ್ಕಾಗಲ್ಲ. ಇವನ್ ಜಿಂಬಾಬ್ವೆ ಅಂತ ಟೀಮ್ ಕೂಡ ಕ್ವಾಲಿಫೈ ಆಗಿಲ್ಲ. ಸೊ ಅಂಥ ಟೀಮ್ನ ಅವ್ರನ್ನ ಹೊರದಬ್ಬಿ ಇವರೆಲ್ಲ ಕ್ವಾಲಿಫೈ ಆಗಿದ್ದಾರೆ ಅಂತ ಇವ್ರನ್ನ ಲೈಟಾಗಿ ತೊಗೊಳಕ್ಕಾಗದೆ ಆಗೋದೇ ಇಲ್ಲ. ಒಳ್ಳೆ ಕಾಂಪಿಟೇಷನ್ ಅಂತೂ ಇರುತ್ತೆ. ಸೊ ಮುಂದೆ ಏನಾಗುತ್ತೆ ಅಂತ ನೋಡೋಣ. ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Till next time, bye.